ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ modi ಅಲ್ಲ ಶಾ ಪ್ರಧಾನಿ ಅರವಿಂದ್ ಕೇಜ್ರಿವಾಲ್. ಬಿಜೆಪಿಯು ಮತ್ತೆ ಅಧಿಕಾರಕ್ಕೆ ಬಂದಿದೆ. ಅದರಲ್ಲಿ amith sha ಅವರಿಗೆ ಪ್ರಧಾನಿ ಹುದ್ದೆಗೆ ಏರಲು ಅವಕಾಶ ಕಲ್ಪಿಸಿಕೊಡಲು ಯೋಗಿ ಆದಿತ್ಯನಾಥ್ ಅವರನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆಯಲಾಗುತ್ತದೆ. ಬಿಜೆಪಿಯೊಳಗೆ ಅಧಿಕಾರದಲ್ಲಿ ಇರಲು ಎಪ್ಪತ್ತೈದು ವರ್ಷ ವಯಸ್ಸು ಮೀರಿರಬಾರದು ಎಂದು ನಿಯಮವಿದೆ. modi ಅವರೇ ರೂಪಿಸಿದ್ದಾರೆ ಎಂದು ಕೇಜ್ರಿವಾಲ್ ಹೇಳಿದ್ದಾರೆ. modi ಅವರು ಸರ್ವಾಧಿಕಾರಿಯ ಮನಸ್ಥಿತಿ ಹೊಂದಿದ್ದು, ಒಂದು ರಾಷ್ಟ್ರ ಒಬ್ಬನೇ ನಾಯಕ ತತ್ವವನ್ನು ಅನುಷ್ಠಾನಕ್ಕೆ ತರಲು ಅವರು ಬಯಸುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. modi ಅವರು ತಮಗಾಗಿ ಮತ ಯಾಚನೆ ಮಾಡುವುದಿಲ್ಲ. ಬಿಜೆಪಿಗೆ ಮತ ನೀಡುವವರಿಗೆ ತಾವು ಮತ ಹಾಕುವುದು modi ಅವರಿಗಾಗಿ ಅಲ್ಲ, ಅದು amith sha ಅವರಿಗಾಗಿ ಎಂಬುದು ಗೊತ್ತಿರಬೇಕು ಎಂದಿದ್ದಾರೆ. ಅಲ್ಲದೆ amith sha ಅವರು ಮೋದಿಯವರ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರುವರೇ ಎಂದು ಪ್ರಶ್ನೆ ಮಾಡಿದ್ದಾರೆ. ಬಂಧನದ ನಂತರವೂ ತಾವು ದೆಹಲಿಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸದೇ ಇದ್ದುದನ್ನು ಸಮರ್ಥಿಸಿಕೊಂಡ ಕೇಜ್ರಿವಾಲ್, ಬಂಧನವು ಎಎಪಿಯನ್ನು ಮುಗಿಸಲು ಪ್ರಧಾನಿ ಹೆಣೆದಿದ್ದ ಒಂದು ಜಾಲವಾಗಿತ್ತು. ಜೆಎಂಎಂ ಪಕ್ಷದ ನಾಯಕ ಹೇಮಂತ್ ಸೊರೆನ್ ಅವರು ಜಾರ್ಖಂಡ್ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಬಾರದಿತ್ತು ಎಂದು ಅರವಿಂದ್ ಕೇಜ್ರಿವಾಲ್ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ತಿಹಾರ್ ಜೈಲಿನಿಂದ ಬಿಡುಗಡೆ ಆದ ಮಾರನೇ ದಿನವೇ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಕೇಜ್ರಿವಾಲ್, ಭ್ರಷ್ಟಾಚಾರದ ವಿರುದ್ಧದ ಹೋರಾಟವನ್ನು ಕೇಜ್ರಿವಾಲ್ನಿಂದ ಕಲಿಯಿರಿ ಎಂದು modi ಅವರಿಗೆ ಹೇಳಿದ್ದರು. ಭ್ರಷ್ಟಾಚಾರದ ಆರೋಪ ಹೊತ್ತವರು ಬಿಜೆಪಿಯನ್ನು ಸೇರುವರು ಇದರ ಬಗ್ಗೆ ಉಲ್ಲೇಖಿಸಿದರು. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸುತ್ತಿರುವುದು ಪ್ರಧಾನಿ ಹೇಳುತ್ತಾರೆ. ಅವರು ಕಳ್ಳರು ಮತ್ತು ಡಕಾಯಿತರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುತ್ತಾರೆ. ಎಪ್ಪತ್ತು ಸಾವಿರ ಕೋಟಿ ಮೊತ್ತದ ಹಗರಣದಲ್ಲಿ ಭಾಗಿಯಾಗಿರುವುದಾಗಿ ತಾವು ಆರೋಪಿಸಿದ ನಾಯಕರೊಬ್ಬರನ್ನು modi ಅವರು ಆರೋಪ ಹೊರಿಸಿದ ಹತ್ತು ದಿನಗಳ ನಂತರ ಪಕ್ಷಕ್ಕೆ ಸೇರಿಸಿಕೊಂಡರು ಎಂದು ಟೀಕೆ ಮಾಡಿದ್ದಾರೆ. ಬಿಜೆಪಿ ಅಧಿಕಾರಕ್ಕೆ ಬಂದಲ್ಲಿ ವಿರೋಧ ಪಕ್ಷದ ನಾಯಕರಾದ ಮಮತಾ ಬ್ಯಾನರ್ಜಿ, ತೇಜಸ್ವಿ ಯಾದವ್, ಎಂ ಕೆ ಸ್ಟಾಲಿನ್ ಮತ್ತು ಉದ್ಧವ್ ಠಾಕ್ರೆ ಅವರನ್ನು ಜೈಲಿಗೆ ಕಳುಹಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಕೇಜ್ರಿವಾಲ್ ತಮ್ಮ ಬಂಧನವು ಒಂದು ಸಂದೇಶವಾಗಿತ್ತು. ಕೇಜ್ರಿವಾಲ್ ಅವರನ್ನು ವಶಕ್ಕೆ ಪಡೆಯಬಹುದು. ಯಾರನ್ನು ಬೇಕಾದರೂ ವಶಕ್ಕೆ ಪಡೆಯಬಹುದು ಎಂಬ ಸಂದೇಶ ನೀಡುವ ಉದ್ದೇಶ ಇತ್ತು ಎಂದು ಅರವಿಂದ್ ಕೇಜ್ರಿವಾಲ್ ಅವರು ಆರೋಪ ಮಾಡಿದ್ದಾರೆ. ಅವರ ಕಾರ್ಯಯೋಜನೆ ಹೆಸರು ಒಂದೇ ದೇಶ, ಒಂದೇ ನಾಯಕ ಎಂಬುದಾಗಿದೆ. ಜನರು ತಿಳಿಯಬೇಕು. ಇದನ್ನು ಸಾಧಿಸಲು ಎರಡು ದಾರಿಗಳಿವೆ. ಒಂದು, ವಿರೋಧ ಪಕ್ಷಗಳ ನಾಯಕರೆಲ್ಲರನ್ನೂ ಜೈಲಿಗೆ ಹಾಕುವುದು. ಎರಡನೆಯದು, ಜಯ ಗಳಿಸಿದರೆ ಬಿಜೆಪಿಯಲ್ಲಿ ಎಲ್ಲ ನಾಯಕರನ್ನು ನೇಪಥ್ಯಕ್ಕೆ ಸರಿಸುವುದು. ಅವರು L K Advani, Murli Manohar Joshi, Sumitra Mahajan, Shivraj Singh Chouhan, Vasundhara Raje, M L Khattar ಅವರನ್ನು ಈಗಾಗಲೇ ನೇಪಥ್ಯಕ್ಕೆ ತಳ್ಳಿದ್ದಾರೆ ಎಂದು ಕೇಜ್ರಿವಾಲ್ ಅವರು ಆರೋಪ ಮಾಡಿದ್ದಾರೆ. ಮುಂದೆ ಯಾರು ಅವರು ಯೋಗಿ ಆದಿತ್ಯನಾಥ್ ಅವರನ್ನು ಬರೆದಿಟ್ಟುಕೊಳ್ಳಿ. ಬಿಜೆಪಿ ಜಯಗಳಿಸಿದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯನ್ನು ಎರಡು ತಿಂಗಳಲ್ಲಿ ಬದಲಾವಣೆ ಮಾಡುತ್ತಾರೆ. ಅವರು ದೇಶದಲ್ಲಿ ಜನತಂತ್ರವನ್ನು ಹೊಸಕಿ ಹಾಕಲು ಯತ್ನ ಮಾಡುತ್ತಾರೆ. ನಾನು ಅದರ ವಿರುದ್ಧ ಹೋರಾಡುತ್ತಿದ್ದೇನೆ ಎಂದರು. ಪ್ರಜಾತಂತ್ರವನ್ನು ಜೈಲಿಗೆ ಕಳುಹಿಸಬಹುದು ಎಂದಾದರೆ ಅದನ್ನು ಜೈಲಿನಿಂದಲೇ ನಡೆಸಬಹುದು ಎಂಬುದನ್ನು ತೋರಿಸಬೇಕಿದ್ದ ಕಾರಣಕ್ಕೆ ತಾವು ದೆಹಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.